ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತಿನ ವ್ಲಾಗ್ ನೋಡ್ರಿ, ನಮ್ಮ ಬೈಲಹೊಂಗಲಾಗ ಮರಡಿ ಬಸವೇಶ್ವರ ಜಾತ್ರೆ ಸ್ಟಾರ್ಟ್ ಆಗೈತ್ರಿ. ಅದು ಫುಲ್ ಗ್ರ್ಯಾಂಡಾಗಿ ಓಪನಿಂಗ್ ಆಗೈತಿ. ಐದು ದಿನ ಕಂಟಿನ್ಯೂ ಜಾತ್ರೆ ಇರ್ತೈತಿ. ಮತ್ತು ನಮ್ಮ ಬೈಲಹೊಂಗಲ ಸುತ್ತಮುತ್ತ ಇದ್ದಾರೆ ಎಲ್ಲರೂ ಬಂದು ಜಾತ್ರೆ ಒಮ್ಮೆ ನೋಡಿ ನಿಮಗೆ ಬೇಕಾದಂಥ ಆಟದ ಸಾಮಾನನ್ನು ತಗೋರಿ, ಅದೇ ರೀತಿ ಆಟಗಳನ್ನೆಲ್ಲ ಆಡ್ರಿ. ನೋಡ್ರಿ, ಫುಲ್ ಎಲ್ಲ ಥರದ ಆಟದ ಏನಂತಂದ್ರೆ ಬ್ರೇಕ್ ಡ್ಯಾನ್ಸ ಆತು, ತೊಟ್ಲಂತದು, ಸಣ್ಣ ಹುಡುಗರಿಗೆ ಆಡುವಂಥ ಎಲ್ಲ ಆಟ ಸಾಮಾನುಗಳು ಬಂದವು. ಅದೇ ರೀತಿ ಇವತ್ತು ಹಬ್ಬದ ಸಂಬಂಧ ಅಂದ್ರೆ ನಾವು ಇವತ್ತು ತೇರಿದ ಸಂಬಂಧ ಒಂದು ಸ್ವಲ್ಪ ಮನ್ಯಾಗ ಅಡ್ಗೆ ವೆರೈಟಿ ವೆರೈಟಿ ಅಡ್ಗೆ ಮಾಡ್ರೆ ಆಯ್ತು ಅಂತ ಹೇಳಿ ಮಾಡಿದ್ರು. ಹಂಗಂದ್ರೆ ಅಡ್ಗೆ ಏನೇನು ಮಾಡೇನು ಅನ್ನೋದು ಕೂಡ ಇವತ್ತು ತೋರಿಸ್ತೇನೆ ನೋಡ್ರಿ. ಇಲ್ಲೇ ಲಾಸ್ಟಿಗೆ ಹುಗ್ಗಿದು ಎಲ್ಲ ಆಗಿತ್ತು, ವಡಿ ಮಾಡಿದ್ದು, ಎರಡು ಥರ ಬಾಜಿ. ಆನಂತರ ಹುಗ್ಗಿ ಒಳಗೆ ಏನು ಬೇಕು ಹೇಳ್ರಿ, ಹಪ್ಪಳ ಶಾಂಡ್ಗಿ ಎಲ್ಲ ಬೇಕಲ್ಲ ರೀ, ಮೊಸ್ರುಗಾಯಿ ಬೇಕು ರೀ. ಅದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ. ಇಲ್ಲೇ ತುಪ್ಪದ ಅಂದ್ರೆ ತ ಹುಗ್ಗಿ ಒಳಗೆ ತುಪ್ಪ, ಹಾಲು, ಮೊಸ್ರುಗಾಯಿ, ಶಾಂಡ್ಗಿ, ಹಪ್ಪಳ ಕರ್ಕೊಂಡು ತಿನ್ನಕತ್ರ ಯಾ ಈ ಚಿಕನ್ ಮಟನ್ ಅನ್ನೋದು ಬೇಡ ಅನಿಸ್ತತ್ರಿ. ಪಿಜ್ಜಾ ಬರ್ಗರ್ ಕೂಡ ಬೇಡ ಅನಿಸ್ತತಿ. ನೀವು ಒಮ್ಮೆ ಹುಗ್ಗಿಯನ್ನು ಅಂದ್ರೆ ನಾವು ಜಾಸ್ತಿ ಗಣಪನ ಹಬ್ಬದಾಗಾತು ಯಾವುದೋ ಹಳ್ಳಿ ಒಳಗೆ ನೋಡ್ರಿ ಜಾಸ್ತಿ ಹುಗ್ಗಿಯನ್ನು ಮಾಡ್ತಾರೆ. ಇವತ್ತು ನೋಡ್ರಿ, ಇವತ್ತು ನಾವು ವಡಿ ರೀ, ಆನಂತರ ಬದ್ನಿಕಾಯಿ ಪಲ್ಯ, ಆಲೂಗಡ್ಡೆ ಪಲ್ಯ, ಅನ್ನ, ಸಾರು, ಅದೇ ರೀತಿ ಹುಗ್ಗಿ, ಶಾಂಡ್ಗಿ, ಹಪ್ಪಳ ಎಲ್ಲ ಇಷ್ಟೆಲ್ಲ ಇದು ಮಾಡೇವ್ರಿ. ಈಗ ನೈವೇದ್ಯಕ್ಕಾಗಿ ಅವನ್ನೆಲ್ಲ ತೆಗೆದಿಟ್ಟಿದ್ನಿ. ನಾನಂದ್ರೆ ಆಲೂಗಡ್ಡೆ ಪಲ್ಯನ ಹಚ್ಚಕ್ಕೆ ಹೋಗಲಿಲ್ಲ ನೈವೇದ್ಯಕ್ಕೆ. ಅಂದ್ರೆ ಫಸ್ಟ್ನೇಕೆ ಏನು ಹಿಡ್ದಿದ್ನ ಅದನ್ನು ನೈವೇದ್ಯ ಅಂದ್ರೆ ದೇವ್ರ ನೈವೇದ್ಯ ತೆಗೆದಿಟ್ಟು ಊಟ ಮಾಡಿರತ್ತಂತ. ಈಗೆಲ್ಲರೂ ಊಟ ಮಾಡಿ ಜಾತ್ರೆಗೆ ಹೊಂಟು ನೋಡ್ರಿ. ಹೋದ್ಗಳೇ ಫುಲ್ ಏನಂದ್ರೆ ಅಲ್ಲೇ ಒಂದು ಇದನ್ನ ಇಟ್ಟಲ್ರಿ, ಎಲ್ಲರೂ ತೆಳಗ ಎಣ್ಣೆ ಹಾಕಾತಿದ್ರು. ಹಾಗಾಗಿ ನಮ್ಮ ಅಕ್ಕನ ಹಾಕಾತಿದ್ರು ನೋಡ್ರಿ ಇಲ್ಲಿ. ನಾನು ಇಲ್ಲಿ ಫುಲ್ ಜನಸಂಖ್ಯೆ ರೀ. ಮತ್ತು ಅದ್ರಾಗ ಏನಲ್ರಿ, ಏನಾಗೈತೆ ಅಂದ್ರೆ ಒಬ್ಬ ಯಾಕೆ ಹೌದಲ್ಲ ಯಾಕೆ ತುಡುಗ ಅಲ್ಲೇ ದೇವ್ರಿಗೆ ಹೋದಾಗ್ಲೇನ ನಾವು ದೇವ್ರ ಸಾಮಾಡಕ್ಕೆ ಹೊಂತೇವ್ರಿ. ಹ್ಞೂ, ಒಬ್ಬ ಕಿಶೆದಾಗ ಕೈ ಹಾಕಿ ಏನೋ ತೊಗೋಕೆ ಹೋದಂತ್ರಿ. ಅಟೋತನಗಳು ಏನಾತಂದ ಪೂರ್ತಿ ಅವ ಕಿಶೆದಾಗ ಹಾಕುವಾಗ ಅವ್ನಿಗೆ ಗೊತ್ತಾಗ್ಬಿಟ್ಟೈತಿ, ಅವನು ಪೂರ್ತಿ ಬಡದ್ರಿ. ಅದೇ ರೀತಿ ಹಿಂಗೆ ಜಗಳ ಹತ್ಬಿಡ್ತು. ನಾವು ಈ ಕಡೆ ದೇವ್ರಿಗೆ ನಮಸ್ಕಾರ ಹಾಕೊಂಡು ಫುಲ್ ರಶ್ ಇತ್ತು, ಹಾಗಾಗಿ ಅಲ್ಲಿ ಏನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಫುಲ್ ಅದೇ ರೀತಿ ಇಲ್ಲೇ ನನ್ನ ಮಗಳು ಆತು, ನಮ್ಮ ಅಕ್ಕನ ಮಕ್ಕಳು ಆಡ್ತಾವ ಅನ್ನಕತ್ರು. ಇಲ್ಲಿ ಏನಾದ್ರು ತೊಟ್ಲು ಬೇಕಾ, ಬ್ರೇಕ್ ಡ್ಯಾನ್ಸ್ ಆಡ್ತಾವ ಅನ್ನಕತ್ರು. ಅದಕ್ಕೆ ಅಲ್ಲಿ ಬಂದೆ ನೋಡ್ರಿ. ತೇರಿನ ಗದ್ದಲಂತೂ ಫುಲ್ ಇತ್ತು. ಗದ್ದಲಾಗೈತಿ. ಇವ್ರು ನನಗೆ ತಲೆ ಸುತ್ತ ಬರ್ತೈತಿ, ನಾ ಆಡಕ್ಕೆ ಹೋಗಲಿಲ್ಲ. ಇವ್ರು ಆಡಕ್ಕೆ ಹೋಗಿದಾರು. ಆಡಕ್ಕೆ ಹೋದ್ಗಳೇ ನನಗೆ ಈಗ ನನಗೆ ಐಸ್ ಕ್ರೀಮ್ ಕೊಡಿಸ್ಬಾರ, ಬೊಂಬಾಯಿ ಮಿಠಾಯಿ ಕೊಡಿಸ್ಬಾರ, ಅದು ಸ್ವೀಟದ್ದು ಬರ್ತೈತಲ್ಲ ಬೊಂಬಾಯಿ ಮಿಠಾಯಿ ಅಂಥೇಳಿ ಅದನ್ನು ಕೊಡಿಸ್ಬಾ ಅಂತಿದ್ಲು. ನಾ ಈ ಕಡೆ ಬರ್ಕೊಡ್ದೆ, ಇವ್ರು ಆಟ ಆಡಿ ಹೊರಗೆ ಬಂದರು. ಫುಲ್ ಜನಸಂಖ್ಯೆ ದುಡ್ಕೊಂಡು ದುಡ್ಕೊಂಡು ಹೋಗೋದು ಆತು. ಐದು ದಿನ ಅಂತೂ ಫುಲ್ ಇರ್ತೈತೆ ರೀ, ಐದಾರು ದಿನ ಅಂತೂ ಇರ್ತೈತೆ ಮರಡಿ ಬಸವೇಶ್ವರ ಜಾತ್ರೆ ನೋಡ್ರಿ.
ಅದೇ ರೀತಿ ಈ ಒಂದು ಲಾಗ ನಿಮ್ಗೆ ಇಷ್ಟ ಆತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇನ್ನೊಂದು ಏನಂತಂದ್ರೆ ನಮ್ಮ ಬೈಲಹೊಂಗಲ ಈ ಒಂದು ಜಾತ್ರೆ ಇದ್ರಿ, ಏನಂತಂದ್ರೆ ಇದನ್ನ ಮಾಡ್ಯಾರ ರೀ, ಸಂಗ್ಯಾಬಾಳ ನಾಟಕ ಪಿಕ್ಚರ್ ಐತೆ ನೋಡ್ರಿ. ಅದ್ರೊಳಗೆ ಆ ಕುಸ್ತಿದು ಒಂದು ಡೈಲಾಗ್ ಐತಿ, ಅದನ್ನು ಇಲ್ಲಿ ಹಾಕ್ತೇನೆ ರೀ ನಿಮಗೆ, ಅದನ್ನು ಕೂಡ ನೋಡಿರಿ. ಯಾಕಂತಂದ್ರೆ ಅಷ್ಟು ಫೇಮಸ್ ರೀ ನಮ್ಮ ಬೈಲಹೊಂಗಲ ಅನ್ನೋದು. ಯಾಕಂದ್ರೆ ಇಲ್ಲೇ ಚೆನ್ನಮ್ಮಾಜಿಯವರ ಒಂದು ಏನಂತಂದ್ರೆ ಸಮಾಧಿ ಕೂಡ ಇದೆ. ಅದೇ ರೀತಿ ನಾವು ಸ ಕಿತ್ತೂರು ಬಾಜುಕ ಇರೋರು ಒಂದು ನಮ್ಮದು ಒಂದು ತಾಲೂಕು ಐತಿ. ಅದೇ ರೀತಿ ಏನಂತಂದ್ರೆ ಸಂಗ್ಯಾಬಾಳಿ ಪಿಕ್ಚರ್ ಆಗೈತಿ. ಮತ್ತು ಅದ್ರ ದೇವಸ್ಥಾನದೊಳಗೆ ಏನು ವೀರಪ್ಪ ನಾಯಕ ಪಿಕ್ಚರು, ಇಲ್ಲಿ ಚಚಡಿ ಒಳಗೆ ಮಾರುತಿ eight hundred picture, Sangolli Rayanna picture ಇಲ್ಲೆಲ್ಲ ಶೂಟ್ ಆಗ್ಯಾವು. ಅದೇ ರೀತಿ ಎಲ್ಲ ಸಾಮಾನು ನೋಡ್ಕೊತ ನಾವು ಹೊರಗಿನ ಫುಡ್ ಜಾಸ್ತಿ ತಿನ್ನಬೇಡ ಅಂತ ಅಂತವು. ಆ ಹುಡುಗರು ಕೇಳ್ಬೇಕಲ್ರಿ, ಇಲ್ಲಿ ಅದು ಆಲೂಗಡ್ಡೆ ತೆರೆದು ಇದು ಮಾಡಿರ್ತಾರಲ್ರಿ, ಇದು ಮಾಡ್ಕೊತಿನ ತಗೋತಿದ್ರು ಅವರು. ಅದಕ್ಕೆ ಇವ್ರು ಹಿಡ್ಯಾಕತ್ರ ನಾನು ಹಿಡಿಯೋದ ತೋರಿಸ್ಬೇಡ ತೋರಿಸ್ಬೇಡ ಅಂತ ಮಕ್ಕ ಮುಚ್ಕೋತಾರ ನೋಡ್ರಿ ಎಲ್ಲರೂ. ಅದಕ್ಕೆ ಮಕ್ಕ ಮುಚ್ಕೋತಾರ ಅವ್ರು, ನಮ್ಗೆ ತೋರಿಸ್ಬೇಡ ತೋರಿಸ್ಬೇಡ ಅಂತೇಳಿ. ಅವ್ರ ಅಣ್ಣ ನಾನು ದುಬೈದಾಗ ಬಿಟ್ಟು ಇಲ್ಲಿ ಬಂದನ್ರಿ, ನನ್ನ ಲಾಗ್ ಹಾಕಕ್ಕೆ ಹೋಗ್ಬೇಡ್ರಿ ನೀವು ಅಂತ ಅನ್ನತ್ತಾನ್ರಿ. ದುಬೈದಾಗ ಬಿಟ್ಟು ಇಲ್ಲೇನು ಕೆಲಸ ಮಾಡತ್ತಾನ ನೀವು ಅಂತಾನು, ಅದಕ್ಕೆ ಹಾಕಕ್ಕೆ ಹೋಗ್ಬೇಡ್ರಿ ಅಂತ ಅನ್ನತ್ತಿದ್ರು ಅವ್ರ. ಅದು ಆಯಿಲ್ ನೋಡೀನಿ ರೀ, ಆಯಿಲ್ ಒಂದು ಸ್ವಲ್ಪ ಅಷ್ಟರಾಗ ಕ್ಲೀನ್ ಇತ್ತು. ಇವತ್ತು ಸ್ಟಾರ್ಟ್ ಮಾಡ್ಯಾರಲ್ಲ, ಅಂದ್ರೆ ಒಳ್ಳೊಳ್ಳೆ ಕರ್ದಿದ್ದು ಎಣ್ಣೆ ಒಳಗೆ ಕರಿತಾರಂತೆ ನಾನು ನೋಡತ್ತೀನಿ ರೀ ಅದು ಅವ್ರ. ಅದಕ್ಕೆ ಏನು ಹಾಕತ್ರ ಅವರು, ನಮ್ಗೆ ತೋರಿಸ್ಬೇಡ್ರಿ, ನಮ್ಮ ದುಬೈದಾಗ ಹೊಕ್ಕತ್ರಿ ಇದು ಅಂತ ಹಂಗೆ ಹಿಂಗೆ ಅನ್ನತ್ತಿದ್ರು. ಇಲ್ಲಲ್ರಿ ಅಂತ ಹಿಂಗೆ ಅನ್ಕೊಂತ ನಾನು ಏನಂದ್ರೆ ಲಾಗ್ ಅಷ್ಟು ಮಾಡ್ಕೋತಾನಂತೆ ಏನ್ರಿ ಅವ್ರಿಗೆ. ಆನಂತರ ಆಯಿಲ್ ಅಂತ ಕ್ಲಿಯರ್ ಐತ್ರಿ. ಇವ್ರು ತಿನ್ನತ್ತಿದ್ರು, ನಾವಂತೂ ಏನು ತಿನ್ನಲಿಲ್ಲ, ಒಂದೇನೋ ಪೀಸ್ ಅಟ್ಟ ಹೇಳನ್ರಿ. ನಾನಿಲ್ಲೇ ಏನು ತೊಗೊಂಡೆ ಅಂದ್ರೆ ಪಪಾಯ ನೋಡ್ರಿ, ನನ್ನ ಮಗಳಿಗೆ ಪಪಾಯ ಮತ್ತು ಲೆಮನ್ ಪಪಾಯ ಸಾರಿ ವಾಟರ್ ಮೆಲನ, ಆಮೇಲೆ ಅನಾನಸ್ ರೀ, ಮೂರೂ ಒಂದು ಇದ್ರ ಹಾಕಿ ಕೊಡ್ತಿದ್ರು ಒಂದು ಇಪ್ಪತ್ತು ರೂಪಾಯಿದ್ದು ಅಂತ ಒಂದು ಎರಡು ತೊಗೊಂಡು ನೋಡ್ರಿ ನಾವು. ಇದನ್ನೇನು ನಾ ತಿನ್ನಲಿಲ್ಲ ರೀ. ನಮ್ಮ ಯಜಮಾನ್ರಂತೂ ಹೇಳಿ ಕಳ್ಸಿದ್ರು ಹೊರಗಿನ ಫುಡ್ ಅಲ್ಲಿ ಏನು ತಿನ್ನಕ್ಕೆ ಹೋಗ್ಬೇಡ್ರಿ ಅಂತೇಳಿ. ಹಾಗಾಗಿ ನಾವೇನು ಅದು ಗೋಬಿ ಬಾಬಿ ಏನು ಇದ್ದದ್ದು ಕರೆ ಅದನ್ನೇನು ತಿನ್ನಕ್ಕೆ ಹೋಗಲಿಲ್ಲ. ಇವರ ನೋಡ್ರಿ ಮೇಡಮ್ ತೊಗೊಂಡ್ರು ನೋಡಿರಿ. ಜಾತ್ರೆ ಇದಂತೂ ಫುಲ್ ಏನಂತಂದ್ರೆ ನಿಮಗೆ ಬೇಕಾದಂಥ ಸಾಮಗ್ರಿಗಳು ಎಲ್ಲ ಅದಾವು. ನಾನು ಹಿಂದಿನ ಲಾಗ್ನ್ಯಾಗ ಏನೇನು ಅದಾವನು ಕೂಡ ತೋರ್ಸೇನು. ಈಗೂ ಕೂಡ ಅಂತಂದ್ರೆ ಪ್ರತಿಯೊಂದು ಬಟ್ಟೆ ಆಯ್ತು, ಮನ್ಯಾಗ ಡೆಕೋರೇಷನ್ ಸಾಮಾನುಗಳು, ಪಾತ್ರೆಗಳು ಎಲ್ಲನೂ ಅದಾವೆ ರೀ. ಸಣ್ಣ ಹುಡುಗರು ಆಟದಿಂದ ಹಿಡಿದು ಎಲ್ಲ ಪ್ರತಿಯೊಂದು ಸಾಮಾನುಗಳು ಅದಾವು. ಆದಷ್ಟು ಸುತ್ತಮುತ್ತಿದ್ದವರು ಬಂದ ಜಾತ್ರೆಯನ್ನು ನೋಡ್ಕೊಂಡು ಹೋಗ್ರಿ. ಅದೇ ರೀತಿ ನಿಮಗೆ ಬೇಕಾದಂಥ ಆಟಗಳನ್ನ ಆಡ್ರಿ. ಇವತ್ತಿನ ವ್ಲಾಗ ಇಲ್ಲಿಗೆ ಮುಗಿಸ್ತೇನೆ ರೀ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕೇನ್ ನೋಡ್ರಿ. ಸಂಗ್ಯಾಬಾಳೆ ಪಿಕ್ಚರ್ದ ಒಂದು ತುಣುಕರಿದು. ಅದ್ರೊಳಗೆ ನಮ್ಮ ಬೈಲಹೊಂಗಲ ಜಾತ್ರೆಗೆ ಕುಸ್ತಿ ಪೈಲ್ವಾನರು ಬರ್ತಿರ್ತಾರ ಅನ್ನೋ ಒಂದು ಸನ್ನಿವೇಶದ ಐತಿ. ನೀವು ಬೇಕಾದ್ರೆ ಪಿಕ್ಚರ್ ನೋಡಿದ್ರೆ ನಿಮ್ಗೆ ಗೊತ್ತಾಕತಿ. ಅದನ್ನು ನಾನು ಅದ ವಾಯ್ಸ್ ಹಾಕಿನಿ ಅಂದ್ರೆ ನಂಗೆ ಕಾಪಿರೈಟ್ ಅಂತ ಬರ್ತೈತಿ. ಅದಕ್ಕಾಗಿ ನಾನು ವಾಯ್ಸನ್ನು ಕೊಡಾತನು. ಅದಕ್ಕಾಗಿ ಮತ್ತು ಇಲ್ಲೇನಂತಂದ್ರೆ ಮರಡಿ ಬಸವೇಶ್ವರ ಜಾತ್ರೆಗೆ ಏನಂದ್ರೆ ಹದಿನೆಂಟನೇ ತಾರೀಕು ಈ ಥರ ಕುಸ್ತಿದ ಒಂದು ಆಟ ಐತಿ ನೋಡಿ.